ಅಲ್ಲ, ಇಷ್ಟೊತ್ತತ್ ಬಂದು ಸುಮತಿ ಹೊರಗೆ ಬರ್ವಳ್ಳೆ. ಸುಮತಿ ರೀ, ಸುಮತಿ ಕೆಲ್ಸಕ್ಕೆ ಹೋಗ್ಯಾಳ್ರಿ, ಬರ್ತಾಳ ಬರ್ತಾಳ, ಚಾ ತರ್ತಂತಾಳ್ರಿ ಒಂದೀಟ್. ಸುಮತಿ ಕೆಲ್ಸಕ್ಕೆ ಹೊಂಟಾಳ್ರಿ? ಅಲ್ಲ, ಮತ್ ನಮಗೆ ವಿಚಾರನ ಗೊತ್ತಿಲ್ಲ, ಯಾವಾಗಿಂದ ಹೊಂಟಾಳ್ರಿ? ಹಾ, ಈಗ ಒಂದು 10 ದಿನಾನ ಆತ, ಭಾಳ ಆಗಿಲ್ಲ.
ಅಲ್ಲ, ಇನ್ನೂ ಏನೇನು ನಡೀತದವ್ರಿ ಇಲ್ಲಿ? ಹಾಂ, ಸುಮಾರು ವಿಷಯಗಳು ಆಗಾಕತ್ತಾವು, ನಮ್ಗೆ ಹತ್ರ ಯಾವುದು ಗೊತ್ತಿಲ್ಲ ಬಿಡ್ರಿ.
ಬಂದ ಬಿಟ್ರ ನೋಡ್ರಿ. ಇದ್ಯಾರ್ದ್ರಿ ಗಾಡಿ ರೀ? ನಮ್ಮ ಅಣ್ಣ ಬಂದಾನ. ನಮ್ಮ ಅಣ್ಣ ಮತ್ತೆ, ಓ, ನಮ್ಮ ಅಣ್ಣನ ಬಂದಿರ್ಬೇಕು. ಏನು ಅತ್ತಿಗೆಮ್ ಬಂದಾಳೋ ಏನು ಅವು ಬಂದಾಳೋ ಗೊತ್ತಿಲ್ಲಲ್ಲ. ಗಾಡಿ ನಿಂತದ ಬಾಗಲ್ದಾಗ. ಅಯ್ಯೋ ದೇವ್ರಿ, ನಾ ಬೇರೆ ಮನೆಯಾಗಿಲ್ಲ.
ಅಯ್ಯಯ್ಯ, ಏನು ನಿಮ್ಮ ಅಣ್ಣ ಹುಲಿ ತಂದಿರ್ತಾನೆ ನೋಡು, ಅಷ್ಟೇ ಹೆದರ್ಸಾಯ್ತಿ. ಕೆಲ್ಸಕ್ಕೆ ಹೊಂಟೇನಂತ ಹೇಳು. ಗಂಡನ ಮನೆ ಮದ್ವೆ ಮಾಡ್ಕೊಡೋ ಮಟ್ಟ ಅಲ್ಲಿದಾತ. ಮದ್ವೆ ಮಾಡ್ಕೊಟ್ಮ್ಯಾಗ ಗಂಡ ಮನೆಗೆ ಏನ ಒಂದು ಚೇಂಜಸ್ ಆಗೋದಿದ್ರು ಅಕ್ಕವು, ಏನು ಹೇಳಿದ್ರು ಕೇಳ್ಬೇಕಾಕತಿ. ಸುಮ್ಮನೆ ಬಾನಿ ಒಳಗೆ. ಅತ್ತಿಯರ ಆರಾಮದಿರಿ? ಅವ್ರು ಆರಾಮದಿರೇನ್ರಿ?
ಹ್ಞೂನಪ್ಪ, ಆರಾಮದೇನಿ. ನೀವು ಆರಾಮದಿರಲ್ಲಪ್ಪ? ಗಂಡ ಹೆಂಡತಿ ಕೆಲ್ಸಕ್ಕೆ ಹೋಗಿದ್ರನಪ್ಪ? ಹ್ಞೂ ಬೇ, ಕೆಲ್ಸಕ್ಕೆ ಹೋಗಿದ್ದೆ.
ಅಲ್ಲ, ನಿಮ್ಮ ಪಾಲಿಗೆ ನಾವೇನು ಬದುಕೇವೋ ಏನು ಸತ್ಯವವ? ಹಾಂ, ಹೇಳ್ಬಿಡು ನೋಡೋಣ. ನಾ ಏನು ಅಣ್ಣ ಹೌದಾ ಅಲ್ಲ ನಿನಗೆ? ಅದನ್ನಾರ ಹೇಳ್ಬಿಡು ಹೋಲಿ.
ಯಾಕಣ್ಣ ಹಂಗೆ ಮಾತಾಡ್ತಿ? ಥೋ, ಹಂಗಂದ್ರೆ ಬಾಯಾಗ ಹುಳ ಬಿದ್ದಾವಪ್ಪ ನನಗೆ. ಅಲ್ಲ, ನೀನು ಅಣ್ಣ ಅಲ್ಲ ಅಂತಂದ್ರೆ ಯಾ ದೇವ್ರ ಮೆಸ್ತಾನೆ ಹೇಳಿ ನೋಡೋಣ. ಯಾಕಣ್ಣ ಹಂಗೆ ಯಾಕೆ ಮಾತಾಡಕತ್ತಿ? ಹಾಂ.
ಮತ್ತಿನ್ನೇನ್ವಾ, ಮತ್ತಿನ್ನೇನಂತ? ಅಲ್ಲ, ನಿಜವಾಗ್ಲೂ ನಂಗೆ ಭಾಳ ಬೇಸರ ಆಗಕತ್ತೈತಿವ ಒಂಥರ. ಅಲ್ಲ, ನಿನಗಿಷ್ಟು ಒಂದು ತೊಂದರೆ ಐತಿ, ಒಂದಿಟ್ಟು ಬಾಯ್ ಬಿಟ್ಟು ಹೇಳಿಲ್ಲಲ್ವ ನೀನು? ಹಾಂ.
ಅಯ್ಯೋ ಅಣ್ಣ, ನನಗೇನು ತೊಂದರೆ ಐತಿ? ಥೋ, ನೀ ಹಂಗೆಲ್ಲ ಅನ್ಕೋಬೇಡಪ್ಪ, ನಾ ಆರಾಮಾಗೆ ಇದ್ದೀನಿ, ನಂಗೆ ಏನೂ ತೊಂದರೆ ಇಲ್ಲ.
ಹೌದು, ನಿಮ್ಮ ತಂಗಿಗೆ ಏನು ತೊಂದರೆ ಆಗೈತ್ರಿ? ಜಗತ್ನಾಗ ಯಾರು ಏನು ಹೋಗೋದೇ ಇಲ್ಲನ್ರಿ ಕೆಲ್ಸಕ್ಕೆ? ಏನೋ ಒಂದು ಸ್ವಲ್ಪ ಸಮಯ ಸಂದರ್ಭ, ಇಲ್ಲಿ ಪರಿಸ್ಥಿತಿ ಸ್ವಲ್ಪ ಇದೈತಿ, ಅದಕ್ಕೆ ಹೊಂಟಾಳ. ಅದು ನನ್ನ ಜೊತೆಗೆ ಬರ್ತಾಳ, ನಾನೇ ಬಿಟ್ಟು ಬರ್ತೀನಿ, ನಾನೇ ಕರ್ಕೊಂಬರ್ತೀನಪ್ಪ. ನೀವು ಅದಕ್ಕೆ ಹಿಂಗೆ ಇದು ಮಾಡಿದ್ರಂಗ ನೋಡಪ್ಪ. ಕೆಲ್ಸಕ್ಕೆ ಹೊಂಟಿದ್ ಒಂದೇ ವಿಚಾರಕ್ಕೆ ನಾನು ಅನ್ನಕತ್ತಿಲ್ಲ. ಏನ ಕೆಲ್ಸಕ್ಕೆ ನಾನೇ ಹೋಗಂದಿದ್ದೆ ನಡಿತೈತಿ. ಯಾಕಂದ್ರೆ ಗಂಡನ ಮನೆ ಒಳಗೆ ಹೆಣ್ಮಕ್ಳು ಕೆಲವೊಂದು ಸಮಯ ಸಂದರ್ಭಕ್ಕೆ ಕೆಲಸ ಮಾಡ್ಬೇಕಾಕತಿ. ನಾನು ಅದಕ್ಕೆಲ್ಲ ಏನು ಬೇಡ ಅನ್ನೋದಿಲ್ಲ. ಆದ್ರೆ ಒಂದೇದು ನನ್ನ ತಂಗಿದ ಆ ಥರ ಸಮಯ ಬರಲೇಬಾರ್ದು ಅಂತೇಳಿ ಚಲೋ ಮನೆ ನೋಡೇ ಕೊಟ್ಟಿದ್ದು. ಆದ್ರೆ ನೀವು ಮಾಡೋ ಕೆಲ್ಸಕ್ಕೆ ಈಗ ಅಂಥ ಪರಿಸ್ಥಿತಿ ಬಂದೈತಿ, ನಾನು ಅದಕ್ಕೇನು ಬೇಜಾರಿಲ್ಲ. ಆದ್ರೆ ನನಗೆ ಸಿಟ್ಟು ಬರ್ತಾ ಇರೋದಂದ್ರೆ ಒಂದು ನನಗೆ ಅರ್ಥ ಆಗೋಲ್ತು, ನನ್ನ ತಂಗಿ ಯಾಕೆ ಸ್ವಂತ ಮನೆ ಇದ್ದು ಮನಿ ಮನಿ ಹುಡುಕೊಂತ ಅಡ್ಡಾಡಕತ್ತಾಳ ಅನ್ನೋದು.
ಅಣ್ಣ, ಅದು ಇಲ್ಲಪ್ಪ, ನಾನು ಯಾವ ಮನೆ ಹುಡ್ಕೊಂತ ಅಡ್ಡಾಡೀನಿ? ನಮಗೆಲ್ಲ ಗೊತ್ತೈತೆ ಹುಡುಗಿ, ಯಾಕೆ ಹಂಗೆ ಮುಚ್ಚಿಡ್ತಿ? ಬರಾಸಿದ್ದವರ ಹೇಳ್ಯಾರ ನನಗೆ. ಯಾರು ಯಾಕ ಪ್ರಭಾವತಿನ ಹೇಳಾಳ, ಇನ್ಯಾರು ಬೇರೆದವ್ರು ಬಂದು ಹೇಳ್ಬೇಕಿತ್ತನ? ಆ ಕರೆ ಹೇಳ, ಯಾಕ ಎದ್ರ ಸಂಬಂಧ ಮನೆ ಹುಡ್ಕ್ಯಾಡಕತ್ತೀರಿ? ನೀನು ಹುಟ್ಟಿದಾಗಿಂದ ನಮ್ಮ ಮನೆ ಒಳಗೆ ಬೆಳೆದಿವ, ಬಾಡಿಗೆ ಮನೆ ಅನುಭವ ನಿನಗೆ ಗೊತ್ತೂ ಇಲ್ಲ, ನೀನು ಕೇಳೂ ಇಲ್ಲ, ನೀ ಹೋಗಿ ಇದ್ದೂ ಇಲ್ಲ, ನಾವು ಇರ್ಸೂನು ಇಲ್ಲ ಬಿಡ. ಈಗ ಮದುವೆ ಮಾಡಿ ಹಂಗಾರೆ ಮನೆ ಐತೆ ಅಂತೇಳಿ ಮದುವೆ ಮಾಡಿ ಕೊಟ್ಟಿದ್ದು, ಇಲ್ಲಿ ನಿನಗೆ ಇಂಥದ್ದೊಂದು ಪರಿಸ್ಥಿತಿ ಬರ್ತೈತಿ ಅಂದ್ರೆ ಏನು ಹೇಳ್ಬೇಕು ಇದಕ್ಕೆ?
ಖರೇನ ಭಾಳ ಮನ್ಸಿಗೆ ನೋವು ಆಗಾಕತ್ತೈತೆ ನೋಡ್ರಿ. ಹೆಣ್ಣು ಹಡದು ಕೊಟ್ಟಿರ್ತೇವೆ ಅಂದಮೇಲೆ ಭಾಳ ಜೋಪಾನಾಗಿ ನೋಡ್ಕೋಬೇಕಾದ್ ನಿಮ್ಮ ಕರ್ತವ್ಯ ಇರ್ತೈತ್ರಿ. ನೋಡ್ರಿ ನೋಡ್ರಿ, ಅಷ್ಟು ಬೇಸರ ಮಾಡ್ಕೋಬೇಡ್ರಿ ಅಕ್ಕಾರ. ಏನೋ ಒಂದು ಟೈಮ್ ಈಗ ಏನಾಗ್ಬಿಟ್ಟೈತೆ ಅಂದ್ರೆ ನಿಮ್ಗೆ ಗೊತ್ತಿಲ್ಲದೇನಿಲ್ಲ, ನನ್ನ ಮಗಂದು ಒಂಚೂರು ಸಾಲ ಹೆಚ್ಚಾಗೈತಿ. ಹಾಗಾಗಿ ಈಗ ಕೊಡೋರೆಲ್ಲರೂ ಕುತ್ತಿಗೆ ಮ್ಯಾಗ ಕುಂತ್ಬಿಟ್ಟಾರ. ಅದ್ರ ಸಂಬಂಧ ಮನಿನ ಒಂದು 10 ಲಕ್ಷಕ್ಕೆ ಒತ್ತಿ ಹಾಕಾಕತ್ತಾನ. ಒತ್ತಿ ಹಾಕೊಂಡ್ರಂದ್ರೆ ಬಿಡಿಸ್ಕೊಂತೀನಿ ಅಂತಲೂ ಹೇಳ್ಯಾರ. ಸ್ವಲ್ಪ ಸಾಲ ಸೂಲ ಹರ್ಕೊಂಡು ಈಗ ನೋಡ್ರಿ, ಒತ್ತಿ ಹಾಕಿದ್ವಿ ಅಂದ್ರೆ ನಮಗೆ ಬಡ್ಡಿಗೆ ಬಡ್ಡಿ ಬೆಳೆಯಂಗಿಲ್ಲ. ಇದ 10 ಲಕ್ಷ ರೂಪಾಯಿ ಹೊರಗೆಲ್ಲ ಸಾಲ ಹಂಗೆ ಕುಂತಿತ್ತಪ್ಪ ಅಂದ್ರೆ ಬಡ್ಡಿ ಬಡ್ಡಿ ಕಟ್ಟೆ ಸತ್ತೋಕಿ, ಹೌದಿಲ್ರಿ? ಅದಕ್ಕೆ ಇದು 10 ಲಕ್ಷ ರೂಪಾಯಿ ನಾವು ಕಟ್ಟಿ ಬಿಡಿಸ್ಕೊಂತೀವಿ. ಆದ್ರೆ ಅದನ್ನು ಅದು ಅಸಲು ಬಡ್ಡಿ ಸಮೇತ ಅದು ಹೋಗ್ಬಿಡ್ತೈತಿ. ಮ್ಯಾಗಿಂದ ಒಂದು ಈಟ್ ಹೆಂಗಾರ ಮಾಡಿ ಹರ್ಕೋತೀನಿ, ಇನ್ನೇ ಇಂಥ ತಪ್ಪು ಮಾಡಲ್ಲ ಅಂತ ಹೇಳೋಣ. ಹಾಗಾಗಿ ಒತ್ತಿ ಹಾಕಕತ್ತೀವಿ. ನೀವು ಅದ್ರ ಬಗ್ಗೆ ಎಲ್ಲ ಏನು ಭಾಳ ಮನ್ಸಿಗೆ ಮತ್ತೆ ತೊಗೊಳಕ್ಕೆ ಹೋಗ್ಬೇಡ್ರಿ. ಏನು ಮನ್ಸಿಗೆ ತೊಗೊಳೋದು ಬಿಡೋದು ದೇವರಿಗೆ ಗೊತ್ತಂಗೆ. ನಿಜವಾಗ್ಲೂ ಇದು ಏನು ಅನ್ನೋದು ಲೆಕ್ಕ ಇಲ್ಲಂಗೆ ಆಗ್ಬಿಟ್ಟತ್ ನೋಡ್ರಿ. ಕರೆನ ಭಾಳ ಬೇಜಾರಾಗಕತ್ತೈತ್ರಿ ಅಕ್ಕಾರ. ನೋಡ್ರಿ, ನಿಮ್ಗೊಂದು ಹೆಣ್ಣಿಲ್ಲ ಏನ್ರಿ, ಹಿಂಗಂತೀನಂತ ಮನ್ಸಿಗೆ ನೋವು ಮಾಡ್ಕೋಬೇಡ್ರಿ. ಹಿಂಗೆ ಏನು ಅನ್ಕೊಳಕ್ ಹೋಗ್ಬೇಡ್ರಿ. ಹೆಣ್ಣಿಲ್ರಿ, ಹೆಣ್ಣು ಇದ್ದಿತ್ತಂದ್ರೆ ಅದ್ರದ್ದೊಂದು ಅನುಭವ ನೋವು ಐತಲ್ರಿ. ಕೊಟ್ಟ ಮನ್ಯಾಗ ಹೋದಾಗ ಹೆಣ್ಮಕ್ಳಿಗೆ ಸುಖ ಇಲ್ಲಂದ್ರೆ ತಂದೆ ತಾಯಿಗೆ ಭಾರಿ ಕೆಟ್ರಿ, ತವ್ರ ಮನೆಯವರಿಗೆ ಭಾಳ ಕೆಟ್ಟ ಅನಿಸ್ತೈತಿ. ಅದ್ರಾಗ ನಾನು ಬೇಕು ಕಣ್ಣು ಮುಚ್ಕೊಂಡು ಹೋಗಿದ್ನಿ ಅಂದ್ರೆ ದೇವ್ರ ಪುಣ್ಯ ಎಲ್ಲ ಇವೆಲ್ಲ ನೋಡ್ಲಂಗ ಚಿಂತೆ ಬಿಟ್ಟು ಹೋಗಿತ್ತು. ನಾನು ಬೇಕು ಬದುಕೇನಲ್ರಿ ಭೂಮಿ ಮ್ಯಾಗಿನ್ನು. ಹಾಗಾಗಿ ಒಂಚೂರು ಕರಳು ಬಡ್ದಾಡ್ತೈತಿ ನೋಡ್ರಿ. ಅದ್ರಾಗ ಏನಾಗ್ಬಿಡ್ತೈತಿ, ನಾಲ್ಕು ಮಂದಿ ಸರಕ್ ದರಿದ್ರಿಗೆ ನನ್ನ ಮಗಳು ಏನೂ ಕಡಿಮೆ ಇಲ್ಲ ಅಂತ ಹೇಳ್ಕೊಂಬಂದಿರ್ತೇವೆ. ಅಂತರ್ ಕಣ್ಣಿದ್ರಿಗೆ ಬಿದ್ದು ಅವರೇ ನಮಗೆ ಫೋನ್ ಹಚ್ಚಿ ಹೇಳ್ತಾರಂದ್ರ ಇದಕ್ಕಿಂತ ಇನ್ನೇನು ಬೇಕು ಹೇಳ್ರಿ ನಮಗೆ? ಅವಮಾನದ ವಿಚಾರ, ಹೊಟ್ಟಿಗೆ ಸಂಕಟ ಆಗುವಂಥ ವಿಚಾರ.
ಅಲ್ಲ ಅತ್ತಿಯರ, ನೀವು ಬೇಸರ ಮಾಡ್ಕೋಬೇಡ್ರಿ. ಅದಕ್ಕೆ ನಾ ಹೇಳಿದೆ, ಇದೊಂದ್ಸಲ ನಂಗೆ ಸಹಾಯ ಮಾಡ್ರಿ, ರೊಕ್ಕ ಕಟ್ಟಿ ತೀರಿಸಿ ಮುಗಿಸ್ತೀನಿ ಅಂತ. ನೀವೇ ನನ್ನ ಮಾತು ಕೇಳಲಿಲ್ಲಪ್ಪ ಅವತ್ತು. ಕರೆನ ನೀವೇನಾರ ಅವತ್ತೊಂಚೂರು ನಮ್ಗೆ ರೊಕ್ಕ ಕೊಟ್ಟು ಹೊಲದ್ದು ಸಹಾಯ ಮಾಡಿದ್ರೆ ಈಗ ಮನಿ ಒತ್ತಿ ಹಾಕೋ ಪರಿಸ್ಥಿತಿನೇ ಬರ್ತಿದ್ದಿಲ್ಲ, ಹೌದಿಲ್ರಿ? ಈಗ ನೋಡ್ರಿ, ಮನಿ ಒತ್ತಿ ಹಾಕೋ ಪರಿಸ್ಥಿತಿ ಬಂತು. ಇಲ್ಲಾಂದ್ರೆ ಯಾಕೆ ಹಾಕ್ತಿದ್ವಿ ಹೇಳ್ರಿ ಒತ್ತಿ ನಾವರ? ನಾವು ಮನಿ ಇಟ್ಕೊಂಡು ಯಾಕೆ ಒತ್ತಿ ಹಾಕ್ತಿದ್ವಿ? ಅಲ್ಲ, ಅರ್ಥ ಮಾಡ್ಕೊರಿ, ನಮ್ಮದು ಕಷ್ಟನ. ಈಗ ಇದಕ್ಕೆ ಬಿಟ್ರೆ ದಾರಿ ನಮಗೂ ಬೇರೆ ಯಾವುದು ಇಲ್ರಿ.
ಏನು ಮಾತಾಡಕತ್ತೀರಿ? ಸುಮ್ಮನೆ ಇರ್ರಿ ಒಂದು ಸ್ವಲ್ಪ.
ಅಲ್ಲ, ನಾವು ನಮ್ಮ ಕಷ್ಟಪಟ್ಟು ನಮ್ಮಪ್ಪ ಮಾಡಿದ ಆಸ್ತಿ ನೀ ಎದಕ್ಕೋ ಮಾಡಿದ ಸಾಲ ಹರಿಬೇಕಂದ್ರ ಹೊಟ್ಟೆ ಉರಿಯಂಗಿಲ್ಲ ನಮಗ. ಅದಕ್ಕ ಕೊಡ್ಲಿಲ್ಲ ಹಂಗಂತೇಳಿ ಈಗ ಮಾಡಕತ್ತಿರು ಸರಿ ಅಲ್ಲ. ಮತ್ತೆ ಏನು ಮಾಡೋದ್ರಿ, ಏನೋ ಆಗೈತೆ ಮಣ್ತಿನ ಕೆಲಸ. ನಂದು ಒಂದು ಪರಿಸ್ಥಿತಿ ಕೆಟ್ಟೈತಿ, ಅದಕ್ಕೆ ಆಗೈತಿ. ಏನು ಮಾಡ್ಬೇಕು, ಸಾಲ ಹರ್ಕೊಳ್ಳೇಬೇಕಲ್ಲ, ಅದಕ್ಕರ ನಾವು ಮಾಡ್ತಾ ಕಷ್ಟಪಡ್ಲೇಬೇಕಲ್ರಿ. ಏನು ಮಾಡ್ಬೇಕು ಹೇಳ್ರಿ.
ಅದಕ್ಕೆ ಬಾಡಿಗೆ ಮನೆ ಹುಡ್ಕ್ಯಾಡತ್ತೀರನ? ಈಗೇನು ಮನೆ ಸಿಕ್ತನ್ರಿ ಬಾಡಿಗೆ ಮನೆ ಎಲ್ಲಾರ?
ಆ ಅತ್ತಿಯರ ಅದು
ಸಿಕ್ತವ, ಸಿಕ್ಕೈತಿ. ಹುಡುಕ್ತಾ ಅದೀವಿ ಅಂದ್ರೆ ಸಿಕ್ಕೈತಿ. ಒಂದು ಮನೆ ನೋಡಿಟ್ಟಿವಿ. ಸ್ವಲ್ಪ ಅಲ್ಲಿ ಮನೆಯೊಳಗೆ ಯಾರು ಅದಾರ ಅಂತ ಖಾಲಿ ಆದ ತಕ್ಷಣ ನಮ್ಗೆ ಹೇಳ್ತೇವೆ ಅಂದಾರ.
ಎದಕ್ಕೆ ಸುಳ್ಳು ಹೇಳ್ತಿಲಿ, ಮನೆ ಸಿಕ್ಕಿಲ್ರಿ ಅತ್ತಿಯರ. ನಾನಂದೆ ಒಂದೇ ಒಂದು ಮಾತು, ಭಾಳ ಪರಿಸ್ಥಿತಿ ವಜ್ಜಾಗೈತಿ ಈಗ ಹೇಳ್ಬೇಕಂದ್ರೆ. ಮನೆ ಸಿಕ್ಕಿಲ್ರಿ ಹುಬ್ಬಳ್ಯಾಗ, ಅದು ದೌಡ್ ಬಾಡಿಗೆ ಮನೆ ಸಿಗೋದು ಕಷ್ಟ ಐತಿ. ಅದಕ್ಕೆ ನಾನೇನಂದೆ, ಈಗ ಲೀಸ್ಗೆ ಹಾಕೊಳ್ಳೋರು ಇನ್ನೊಂದು 10 ದಿನ ಟೈಮ್ ಕೊಟ್ಟಾರ್ರಿ, ಅಷ್ಟ್ರೊಳಗೆ ಸಿಕ್ಕರೆ ಚಲೋ, ಇಲ್ಲ ಅಂತಂದ್ರೆ ಮತ್ತು ಈಗ ಏನು ಮಾಡೋದ್ರಿ? ಈಗ ಮನೆ ಸಾಮಾನೆಲ್ಲ ತೊಗೊಂಡು ಎಳ್ಳೇಬೇಕು. ಅವ್ರಿಗೆ ನೋಡಿದ್ರೆ ತಿಂಗಳದೊಳಗೆ ಬಿಡ್ತೇವೆ ಅಂದಿದ್ವಿ, ಬಿಡ್ಬೇಕು ಮತ್ತೆ, ಇಲ್ಲಾಂದ್ರೆ ಅವ್ರು ಹೋಗ್ಬಿಡ್ತಾರೆ. ಮತ್ತು ನಮಗೆ ಬೇಕಂದಾಗ ಲೀಜಿಗೆ ಸಿಗ್ಬೇಕಲ್ರಿ. ಹಂಗಾಗಿ ನಾನೇನಂದೆ, ಒಂದು ಸ್ವಲ್ಪ ದಿನ ನಿಂತು ಅವ್ರ ಮನೆ ಒಳಗೆ ಇರಾನ, ಸಾಮಾನೆಲ್ಲ ತೊಗೊಂಡೋಗಿ ಇಟ್ಟು ಆಮೇಲೆ ನಮ್ಮ ಬಾಡಿಗೆ ಮನೆ ಹುಡುಕ್ತಾನೆ ಇರಾನ, ಹುಡ್ಕಿದ ತಕ್ಷಣ ಸಾಮಾನು ತೊಗೊಂಡು ಹೋಗಕ್ಕೆ ಬರ್ತೈತಿ ಅಂತೇಳಿ. ಏನು ಆಕಿ ಮಾತೇ ಕೇಳುವಳ್ಳು.
ಈಗ ಅದನ್ನ ಹೇಳೋ ಅವಶ್ಯಕತೆ ಇತ್ತು? ಹಾಂ, ಬಾಯ್ ಮುಚ್ಕೊಂಡಿರಕ್ಕೆ ಏನು ತಗೊಂತೀರಿ ನೀವು? ಇಲ್ಲವ, ಸಿಗ್ತೈತಿ, ಏನು ದೊಡ್ಡಾಗದಲ್ಲ. ನೋಡ್ರಿ, ಹಂಗೆ ಸಿಕ್ಕರೆ ಚಲೋ, ಇಲ್ಲ ತಂದ್ರೆ ಬರ್ರಿ ನಮ್ಮ ಮನೆಗೆ ಬರ್ರಿ. ನಮಗೇನು ನಮ್ಮ ಮಗಳೇನು ಬಾರಲ್ಲ, ನೀವು ನಮ್ಮ ಮನೆಯವ್ರಿದ್ದಂಗೆ ನಮ್ಮ ಮನೆಗೆ ಬರ್ರಿ. ಮನೇನ ದೊಡ್ಡದೈತಿ, ಮಕ್ಕಳಕ್ಕೂ ಕೋಣದಾವು. ಏನು ನಮ್ಮ ಮನೆ ಒಳಗೆ ನೀಟ ಐತೆ ಅನ್ನಂಗಿಲ್ಲ, ಏನಿಲ್ಲ, ಇರ್ಬೋದು, ಏನು ತೊಂದರೆ ಇಲ್ಲಪ್ಪ. ಬೇಡ ಬೇಡ್ರಿ, ಮನೆ ಸಿಗ್ತೈತಿ, ನಾವು ಹುಡುಕ್ತೀವಿ. ಅಂತಿಮಿಕ್ಕಿ ನೋಡೋಣ, ದೇವ್ರ ಇಚ್ಛೆ ಹೆಂಗಾಕತ್ತ ಹಂಗ ಅಲ್ಲಿ.
ನೋಡ್ರಿ, ನಿಜವಾಗ್ಲೂ ನಾನು ಹೇಳಬಾರ್ದು ಅಂತ ಅಂದ್ಕೊಂಡಿದ್ದೆ, ಆದರೆ ನನ್ನ ಮನ್ಸಿಗೆ ಅನ್ಸಿದ್ದು ಹೇಳಲಿಲ್ಲ. ನಂಗೆ ನಿಜವಾಗ್ಲೂ ಭಾಳ ಬೇಜಾರಾಕೈತಿ. ನನ್ನ ತಂಗಿಗೆ ನಿಜವಾಗ್ಲೂ ಕಷ್ಟ ಆಗತೈತಿ ಇಲ್ಲಿ ಒಂದು ರೀತಿ ಹೇಳ್ಬೇಕಂದ್ರೆ. ಅಲ್ಲ, ನೀವು ಅರ್ಥ ಮಾಡ್ಕೊರಿ, ನಾನು ನಿಮ್ಗೆ ಯಾಕೆ ಕೊಟ್ಟು ಮದುವೆ ಮಾಡಿದೆ? ನಿಮ್ಮ ಕೈಯಾಗ ಒಳ್ಳೆ ಕೆಲಸ ಐತಿ, ಒಳ್ಳೆ ಪಗಾರ ಬರ್ತೈತಿ, ಚಲೋ ಮನೆ ಒಳಗದಿರಿ, ಒಬ್ಬರೇ ಮಗ ಅದಿರಿ ಅನ್ನೋ ಕಾರಣಕ್ಕೆ ನಾನು ನಮ್ಮ ತಂಗಿನ ನಿಮಗೋಸ್ಕರ ಅಂತ ನಿಮ್ಮನ್ನೆಲ್ಲ ನೋಡಿನ ನಾನು ಮದುವೆ ಮಾಡಿ ಕೊಟ್ಟಿದ್ದು. ಈಗ ನನ್ನ ತಂಗಿ ಪರಿಸ್ಥಿತಿ ಏನಾಗೈತಿ ಅರ್ಥ ಮಾಡ್ಕೊರಿ ನೀವೇ ಒಂಚೂರು. ಇದು ಒಮ್ಮೆ ಏನೋ ಆಗೈತಿ ಕೈ ತಪ್ಪಿ ಕೆಲಸ, ಇದನ್ನ ಈಗ ಕರೆ ನಾ ಇನ್ನೊಬ್ರು ಕೊಟ್ರೆ ನಿಮ್ಗೆ ಅದ್ರ ಬೆಲೆ ಗೊತ್ತಾಗಲ್ಲ. ನೀವು ಕಷ್ಟಪಟ್ಟು ದುಡ್ದು ಹರೀರಿ, ಅವಾಗ ನಿಮಗೂ ಗೊತ್ತಾಕೈತಿ. ಆದ್ರೆ ಇನ್ನು ಯಾವತ್ತೂ ನಮ್ಮ ತಂಗಿಗೆ ಇಂಥದ್ದೊಂದು ಕಷ್ಟ ಕೊಡಕ್ಕೆ ಹೋಗ್ಬೇಡ್ರಿ, ನಾ ಹೇಳ್ತೇನಲ್ಲ. ಅದಕ್ಕೆ ನೀವು ಕೇಳಿದಷ್ಟು ವರದಕ್ಷಿಣೆ ನಾ ಹ್ಞೂ ಅಂದೀನಿ. ಏನು ನಿಮ್ಗೆ ಏನೂ ಕಡಿಮೆ ಮಾಡಿಲ್ಲ, ನಾನು ಎಲ್ಲ ಕೊಟ್ಟು ಮದುವೆ ಮಾಡೇನಿ, ಹೌದಾ? ಆದರೂ ನಿಮ್ಮ ಡಿಮ್ಯಾಂಡ್ ಏನು ಕಡಿಮೆ ಆಗಿಲ್ಲ, ಕೊಡೋದು ಕೊಡ್ತಾನೆ ಇದೀನಿ, ಕೊಡಬೇಕು ಅಂತಲೂ ಹೇಳ್ತಾ ಇದ್ದೀರಿ. ಮೊನ್ನಿನೂ 3 ಲಕ್ಷ ರೂಪಾಯಿ ಕೊಟ್ಟೀನಿ. ಆದ್ರೆ ನೋಡ್ರಿ, ಅರ್ಥ ಮಾಡ್ಕೊರಿ ಒಂದು ಸ್ವಲ್ಪ ನೀವರ. ಹಾಂ ಹಾಂ ಆಯ್ತು ರೀ, ಮನೆ ಹುಡುಕ್ತೇವಿ, ಇನ್ನು ಮುಂದೆ ತಂಗಿನೂ ಚಲೋ ನೋಡ್ಕೊಂತೀನಿ ತಗೋರಿ. ಕೈಕಾಲು ಮಾರಿ ತಗೊಂಬರ್ತೀನಿ. ಇವ್ರೇನೋ ದುಡ್ಡು ಕೊಡಕ್ಕೆ ಬಂದಾರ ಅಂದ್ಕೊಂಡ್ರೆ ಖಾಲಿ ಪೀಲಿ ಬಂದಾರ. ಅಲ್ಲ, ಬರೋದು ಬಂದಾರ, ಒಂದಿಷ್ಟು ರೊಕ್ಕ ಪಕ್ಕ ಕೊಡ್ಬೇಕಿಲ್ಲ.